ನನಗೆ ಸಿಗಲಾರ್ದಷ್ಟು ಯಾರಿಗೂ ಸಿಗಬ್ಯಾಡ್ದು. ಹಸಿಟ್ಟು ಕೊಟ್ಟಿನಿ, ನೀನ್ ಯಾವ ಮದುವೆ ಅಕ್ಕನು ಆಗ್ಲಿ.
ಮಮ್ಮಿ ಉರಿ, ಉರಿ, ಅಮ್ಮ, ಅಮ್ಮ ಉರಿ.
ಸಂಜು, ಏನಾಯ್ತು? ಏನಾಯ್ತು ಸಂಜು, ಏನಾಯ್ತು? ಏನಿದೆಲ್ಲ?
ಯಾರೋ ಬಂದ್ರು, ಯಾರೋ ಬಂದ್ ಮದ್ವೆ ಆಗಲ್ಲ ಅಂತ ಗೊತ್ತೋಗ್ಬಿಟ್ರು.
ಅಯ್ಯೋ, ಏನಾಯ್ತು? ಶಟ್, ಬೇಡ ಬೇಡ ಅಂತ ಹೇಳಿದ್ರು ಕೇಳಿಲ್ಲ. ನಡಿ ಹಾಸ್ಪಿಟಲ್ ನಡಿ, ಬೇಗ ನಡಿ. ನಡಿ, ಕೂತ್ಕೋ ಕೂತ್ಕೋ. ಶಟ್, ಹುಷಾರು. ನಿಂದು ಹಾಸ್ಪಿಟಲ್ ಬಂತು, ಏನ್ ತ್ರಾಸ್ ತಗೋಬೇಡ. ಬಂತು, ಇಲ್ಲಿ ಬಂತು. ಇದು ಏನಾಗಲ್ಲ, ಬಾ ಇಲ್ಲಿ, ಸಮಾಧಾನ ಮಾಡ್ಕೋ. ಏನಾಗಲ್ಲ, ಏನಾಗಲ್ಲ. ಇಲ್ಲಿ ಮಲ್ಕೋ ಮಲ್ಕೋ. ಡಾಕ್ಟರ್ ನೋಡಿ ನೋಡಿ ಡಾಕ್ಟರ್,
ಏನಾಯ್ತಮ್ಮ? ಏನಾಯ್ತು ಇವ್ರಿಗೆ? ಏನಾಯ್ತಮ್ಮ? ಏನಾಯ್ತು ಇವ್ರಿಗೆ?
ಅವ್ರಿ.
ನೋಡಿ ಸರ್, ಯಾವನೋ ರಾಸ್ಕಲ್ ಯಾವ ತರ ಈ ತರ ಆಸಿಡ್ ಹಾಕಿ ಹೋಗ್ಬಿಟ್ಟಿದಾನೆ.
ಅಯ್ಯೋ, ಏನ್ ತರ ಮಾಡಿದಾನಮ್ಮ?
ಏನಾಗಲ್ಲ, ಸಮಾಧಾನ ಮಾಡ್ಕೋ ಸರ್. ನೋಡಿ ಸರ್ ಪ್ಲೀಸ್, ಏನಾಗಲ್ಲ, ಸಮಾಧಾನ ಸಮಾಧಾನ.
ಅವ್ರಿ.
ಸುಮ್ಮನೆ ಸುಮ್ಮನೆ, ಏನಾಗಲ್ಲ ಏನಾಗಲ್ಲ ಸರ್.
ಇದು ತುಂಬಾ ಸೀರಿಯಸ್ ಇದೆ ಅಮ್ಮ.
ಇದು
ಸ್ವಲ್ಪ ಟ್ಯಾಬ್ಲೆಟ್ ಬರ್ದು ಕೊಡ್ತೀನಿ, ತೊಂಬರ್ರಿ.
ಓಕೆ ಓಕೆ.
ಇದು ಪೇನ್ ಕಡಿಮೆ ಆಗುತ್ತೆ, ಆದ್ರೆ 99% ಇವ್ರ ಸೌಂದರ್ಯ ವಾಪಸ್ ಬರಲ್ಲ.
ಮತ್ತೆ ಮುಂಚೆ ಥರ ಆಗಲ್ವಾ ಸರ್?
ಆಗಲ್ಲ ಆಗಲ್ಲ ಅಮ್ಮ, ಆತರ ಆಗಲ್ಲ. ಟ್ಯಾಬ್ಲೆಟ್ ಬರ್ದು ಕೊಡ್ತೀನಿ, ಟ್ಯಾಬ್ಲೆಟ್ ತೊಗೊಂಬನ್ನಿ, ಪೇನ್ ಕಡಿಮೆ ಆಗುತ್ತೆ.
ಓಕೆ ಸರ್, ಬರ್ಕೊಡಿ ಸರ್ ಪ್ಲೀಸ್. ಏನಾಗಲ್ಲ.
ತಗೊಳಮ್ಮ, ಬೇಗ ತೊಗೊಂಬನ್ನಿ ಟ್ಯಾಬ್ಲೆಟ್, ದೊಡ್ಡ ಬೇಗ ತೊಗೊಂಬನ್ನಿ.
ಡಾಕ್ಟರ್ ಪ್ಲೀಸ್, ನನ್ ಮೊದ್ಲಿನ ತರ ಆಗ್ಬೇಕು. ದುಡ್ಡು ಎಷ್ಟೇ ಖರ್ಚಾಗ್ಲಿ ನನ್ ಬೆಸ್ಟ್ ಫ್ರೆಂಡ್ ಬಂದು ಕೊಡ್ತಾನೆ.
ಆಯ್ತಮ್ಮ, ನಾನು ಪ್ರಯತ್ನ ಮಾಡ್ತೀನಿ. ಮೊದ್ಲೇ ಸೌಂದರ್ಯ ಬರೋದು ಕಷ್ಟ, ಆದ್ರೂ ಆದಷ್ಟು ನನ್ನ ಕೈಲಿಂದ ಆದಷ್ಟು ಪ್ರಯತ್ನ ನಾನು ಮಾಡ್ತೀನಿ. ಸ್ವಲ್ಪ ಪೇನ್ ಕಡಿಮೆ ಆಯ್ತಮ್ಮ?
ಹಾ ಡಾಕ್ಟರ್.
ಡಾಕ್ಟ್ರೆ?
ನಿಮ್ ಕಡೆದವ್ರು ಇವರು?
ಹೌದು. ಏನಾಗೈತ್ರಿ?
ಯಾರೋ ರಾಸ್ಕಲ್ ಆಸಿಡ್ ಹಾಕ್ಬಿಟ್ಟಿದ್ದಾನೆ, ತುಂಬಾ ಗಾಯ ಆಗ್ಬಿಟ್ಟಿದೆ.
ಹಾ
ಅವ್ರ ಜೊತೆ ಯಾರೋ ಒಬ್ರು ಬಂದಿದ್ರಪ್ಪ, ಟ್ಯಾಬ್ಲೆಟ್ ತರ ಕಳ್ಸಿದ್ದೀನಿ.
ಡಾಕ್ಟ್ರೆ, ಒಂದ್ ವಿಷಯ ಕೇಳ್ತೀನಿ ರೀ. ಈಕಿಗೆ ಮೊದಲಿನ ತರ ಸೌಂದರ್ಯ ಬರ್ತೈತೇನಿಲ್ರಿ?
ಮೊದ್ಲಿನ ತರ ಸೌಂದರ್ಯ ಬರೋದು ಕಷ್ಟ.
ಹಾ,
ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಟ್ರೀಟ್ಮೆಂಟ್ ಮಾಡ್ತೀನಿ ನಾನು. ಮೊದ್ಲಿನ ತರ ಸೌಂದರ್ಯ ಬರೋದು ಕಷ್ಟ.
ಮೊದಲಿನ ತರ ಸೌಂದರ್ಯ ಬರಂಗಿಲ್ರಿ ನಿಮ್ಮ ಲೆಕ್ಕದ ಪ್ರಕಾರ?
ಇಲ್ಲ ಇಲ್ಲ ಇಲ್ಲ, ಮುಖದ ಮೇಲೆ ಕಲೆ ಹೋಗೋದು ಕಷ್ಟ.
ಯಾಕೆ ಹಿಂದಕ್ಕೆ ಸರಿ ಆತಿ? ಮೊದಲು ಎಷ್ಟು ಮನ್ಸಾರ ಇಷ್ಟ ಪಡ್ತಿದ್ದಿ, ಈಗೇನಾಯ್ತು?
ಬಿಡ ಕೈಯ. ನೀನು ನಾ ಇಷ್ಟಪಟ್ಟಿದ್ದು ನಿನ್ನ ಸೌಂದರ್ಯ ನೋಡಿ, ಆದ್ರೆ ಮತ್ತೇನು ನೋಡಿ ನಾನು ನಿನ್ನ ಇಷ್ಟಪಟ್ಟಿಲ್ಲ. ನನಗೆ ಬೇಕಾಗಿರೋದು ನಿನ್ನಲ್ಲಿ ಈಗ ಸುಟ್ಟು ಹೋಗೈತೆ. ನನಗೆ ಬೇಕಾಗಿರುವಂತ ಸೌಂದರ್ಯ ನಿನ್ನಲ್ಲಿಲ್ಲ ನೋಡು. ಇವತ್ತಿನಿಂದ ನೀ ಯಾರೋ ನಾ ಯಾರೋ, ಇದೇ ನನ್ನ ಕೊನೆ ಮಾತ. ಇವತ್ತ ಇಂದಿನಿಂದ ನೀ ಯಾವತ್ತೂ ನನ್ನ ಆಸೆ ಪಡಬೇಡ. ಇದೇ ನನ್ನ ಕೊನೆ ಮಾತ.
ಮೋಸಗಾರನೋ ಮೋಸಗಾರನೋ ಮೋಸಗಾರನೋ.
ಮತ್ತೆ ನಮ್ಮ ಹುಡುಗಿನ ಏನ್ರ ನೋಡಿ ನಮ್ತ?
ಓ. ಊರು ಬಿಟ್ಟ ಒಂದು ತಿಂಗಳಾತ ಬಿಟ್ಟು ಹೋಗಿ.
ಊರಿಗೆ ಬಿಟ್ಟು ಹೋಗ್ಯಾಳ ಅಂತ?
ಹೋಗ್ಯಾಳ.
ಮತ್ತೆ ಎಲ್ಲಿ ಹೋಗ್ಬೇಕು ಮತ್ತೆ ಇನ್ನು?
ಏನು ಕಮ್ಮಿ ಬಾಳೆ ಮಾಡ್ಕೊಂಡು ತಿನ್ನು, ಒಳ್ಳೆ ಮಾಡ್ಸ್ಕೊಂಡು ಮಕ್ಕಳ್ರಿ.
ಏನು ಮತ್ತೆ ಆಕಿನ ಬಿಟ್ಟು ಇರ್ಲಾಕ ಆಗೋದಿಲ್ಲ ಮತ್ತೆ ನನಗೆ.
ಅದಕ್ಕೆ ಹೇಳ್ತೀನಲ್ಲ.
ಕರೆನ ಮತ್ತೆ?
ಹಾಂ, ಮಾಡ್ಕೊಂಡು ತಿನ್ನಂದ್ರೆ ಬೇಡ್ಕೊಳಕ್ಕೆ ಬೇಡ್ಕೊಂಡು ತಿನ್ನಕ್ಕೆ ಹೋಗ್ಕ ನೋಡ್ರಿ.
ಹುಡುಗಿಯಾರ ಸವಾಸ ಒಟ್ಟ ಮಾಡಕ್ ಹೋಗ್ಬಾರ್ದಲ್ಲ. ಇದ್ದು ಕುರಿ ಹೋದು ಕಂಡಾಪಟ್ಟಿ ಕುರುಗೋಳ. ಹುಡುಗಿ ಮಾತು ಕೇಳಿ ಕಿಸಿಂದ ಒಟ್ಟು ಅಳಗಾಲ ಇಟ್ಟೇವಲ್ಲ. ಒಟ್ಟ ಹುಡುಗಿಯರ ಸವಾಸ ಮಾಡಕ್ಕೆ ಹೋಗ್ಬಾರ್ದು. ಮನ್ಯಾಗ ಹಿರಿಯರು ಹೇಳಿದ್ದು ತಿಳಿಸ್ಕರೆ ನಾ ಕೇಳಿಲ್ಲ. ಏನು ಭಗವಂತನ ಆಟ ಎಲ್ಲ. ಆಕಿನ ಒಟ್ಟು ಬಿಟ್ಟಿರಕ್ಕೆ ಆಗೋದು ನನಗೆ. ಊಡ್ಸಿ ಹತ್ತೋದ್ಲ, ಮುಂದೆ ಹೋದ್ರೆ ಆಕಿನ ಬಂದಂಗೆ ಆಕತ್ತೆ. ಒಟ್ಟ ಎಲ್ಲಿ ನೋಡ್ತಿ ಆಕಿನ ಕಂಡಂಗೆ ಆಕತ್ತೆ. ಒಟ್ಟ ತಲೆನ ಸುದ್ದ ಉಳಿಯೋದು ನಂದು ಒಟ್ಟ.
ಹೋಗು ಮನಸೇ ಹೋಗು, ನನ್ನ ಬಳಿ ಹೋಗು, ಹೋಗು ಮನಸ್ಸೇ
ಏ ಅಣ್ಣ, ಏ ಅಣ್ಣ, ನೀ ಹಿಂಗ್ಯಾ ಕೂತಿ ಹೋ ಮರ?
ಯಾಕ?
ಅಯ್ಯೋ, ನೀನ್ ಗೊತ್ತಾಯಿಲ್ಲನ?
ಇಲ್ಲ.
ನಿನ್ ಹುಡುಗಿಗೆ ಏನ ಗೊಜಾರತ್ತ, ಮುಖ ಎಲ್ಲ ಸುಟ್ಟ ಹೋಗೇ ಬಿಟ್ಟತ್ತ.
ಏನಾಗೈತೆ? ಹೆಂಗಪ್ಪ?
ಏ ಅಪ್ಪೋ, ಏನು ಮರ ಗೊತ್ತಾಯಿಲ್ಲ ನಿನಗ?
ಎಲ್ಲಿ ಹೇಳತ್ತೀಗ?
ದವಾಖಾನೆ ಹಾಕ್ಯಾರ ಬಾ.
ಅಯ್ಯೋ ಡಾಕ್ಟರ್ ಸಾಹೇಬ್ರ, ಏನಾಗೈತ್ರಿ?
ಯಾವನೋ ಆಸಿಡ್ ಹಾಕಿದಾನಪ್ಪ.
ಏನಾಗೈತ್ರಿ?
ನಿಮ್ ಸಂಬಂಧಿಕರ?
ಹ್ಞೂ ರೀ
ತುಂಬಾ ನೋವಾಗ್ತಿದೆ ಅಂತ ಗೋಳಾಡ್ತಿದ್ದಾರೆ ಅವರು.
ಸಾಹೇಬ್ರ, ಕೈ ಮುಗಿತೀನ್ರಿ. ಒಟ್ಟ ಏನು ಎಷ್ಟು ಖರ್ಚಾದ್ರ ಅಲ್ರಿ ಕರೆ, ನನ್ನ ಆಸ್ತಿ ಸಂಖ್ಯೆ ಹೋದ್ರ ಅಲ್ರಿ ಕರೆ, ಒಟ್ಟ ಆರಾಮಾಗಂಗ್ ಮಾಡ್ರಿ. ಒಟ್ಟ
ಅದು ನೋಡಪ್ಪ, ಆಸಿಡ್ ಹಾಕಿದ ಕಲೆ ಹೋಗಲ್ಲ. ನಾನು ಏನೇ ಮಾಡಿದ್ರು ಅವ್ರಿಗೆ 99% ಆರಾಮ್ ಮಾಡೋ ಪ್ರಯತ್ನ ಮಾಡ್ತೇನೆ. ಬಟ್ ಹೋದ ಸೌಂದರ್ಯ ವಾಪಸ್ ಬರಲ್ಲ.
ಮಾಡ್ರಿ ಸರ. ಸೌಂದರ್ಯ ಯಾರಿಗ್ ಬೇಕಾಗೈತ್ರಿ ಸರ? ಎಷ್ಟು ಬೇಕಾದ್ರೆ ದುಡ್ಡು ಖರ್ಚಾದ್ರ ಆಗಲಕ್ಕ, ಒಟ್ಟ ಜೀವ ಒಂದ್ ಉಳಿದ್ರ ನನಗೆ ಸಾಕಾಗೈತ್ರಿ.
ಆಯ್ತಾಯ್ತು, ಅದು ಪ್ರಯತ್ನ ನಾನು ಮಾಡ್ತೇನೆ.
ಹಟ್ ಮಾಡ್ರಿ ಸರ್, ಸಾಕ್ರಿ.
ಆದ್ರೆ ಹೋದ ಸೌಂದರ್ಯ ಮಾತ್ರ ವಾಪಸ್ ಬರಲ್ಲ.
ಸೌಂದರ್ಯ ಬ್ಯಾಡ್ರಿ ನಮಗ.
ಆಯ್ತಾಯ್ತಾಯ್ತು, ಜೀವಕ್ಕೇನೋ ಆಗ್ಲಾರ್ದಂಗ ನಾನು ನೋಡ್ಕೋತೀನಿ.
ಹ್ಞೂ ಸ್ವಲ್ಪ ನೋಡ್ರಿ ಸರ್, ನೋಡ್ರಿ ಒಂದ್ ಸ್ವಲ್ಪ
ಆಯ್ತಾ? ಸರಿ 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 ಸರಿಯಪ್ಪ, ನೋಡ್ಕೋತೀನಿ. ನನ್ ಕೆಲಸ ನಾನು ಮಾಡ್ತೀನಿ, ನೀನೇನ್ ಭಯ ಬೀಳ್ಬೇಡಪ್ಪ, ನೀನ್ ಹೋಗ್ಬಿಡು.
ಸರ್. ಇಲ್ಲೇ ಇಲ್ಲೇ ಇರ್ತೀನಿ ಸರ.
ಏ ಬೇಡ, ನೀನ್ ಹೊರಗಿರು, ನೀನ್ ಹೊರಗಡೆ ಇರು, ಆಮೇಲೆ ಬಾ, ಆಮೇಲೆ ಬಾ.
ಸರ್ ಸರ್ ಬ್ಯಾಡ್ರಿ ಸರ.
ಅವ್ರಿಗೆ ನಾ ಟ್ರೀಟ್ಮೆಂಟ್ ಮಾಡ್ತೀನಿ, ನಾನೆಲ್ಲ ಮಾಡ್ತೀನಿ, ನೀ ಹೋಗ್ಬಿಡು. ಇವಾಗ ಸ್ವಲ್ಪ ಪೇನ್ ಕಡಿಮೆ ಆಯ್ತೇನಮ್ಮ?
ನಾನು ಯಾರಿಗ್ ಮೋಸ ಮಾಡಕ್ ಹೋದೆ, ಕೊನೆಗೆ ಅವರೇ ಕೈ ಹಿಡಿದ್ರು ನಂದು. ನನ್ಗೋಸ್ಕರ ಅವ್ನ್ ಕುರಿ ಮಾರ್ದ, ಎಲ್ಲ ಮಾರ್ದ. ನಾ ಆದ್ರೂ ಅವನಿಗೆ ಮೋಸ ಮಾಡ್ದೆ, ನಾ ನಂಬ್ಲಿಲ್ಲ ಅವನಿಗೆ. ನಾ ಭಾಳ ದೊಡ್ಡ ತಪ್ಪು ಮಾಡ್ದೆ. ಕೊನೆಗೆ ಅವನೇ ಕೈ ಹಿಡ್ದ ನಂದು. ಹಾಲಿನಂತ ಮನ್ಸು ಅವಂದು.
ಏನಾತ್ರಿ ಸಾಹೇಬ್ರ?
ಏನಾಯ್ತು ನೋಡಪ್ಪ, ನೀನೇ ಮಾತಾಡ್ಸೋರ್ನ.
ಆರಾಮಾಗೈತ್ರಿ ಈಗ?
ಹಾ, ತುಂಬಾ ಅವ್ರು ಚೆನ್ನಾಗೇ ಇದ್ದಾರೆ, ಮಾತಾಡೋರ್ ಜೊತೆ.
ಆರಾಮ ಐತಾ ಈಗ?
ಹಾ ಆಯ್ತು.
ನಿನಗ ಏನ್ ಬೇಕಾದಾಗ್ಲಿ ನಾನೇನ್ ಮಾಡ್ಕೊಳಕ್ ರೆಡಿ ಅದನ. ಇಬ್ರು ಮದ್ವಿ ಮಾಡ್ಕೊಂಡ ಸುಮ್ಮ ಆರಾಮ್ ಕುರಿ ಕಾಯ್ಕೊತ ಹೋಗ್ಬಿಡು ನಿನ್ನ.
ನನ್ ಮುಖ ಇಷ್ಟೆಲ್ಲ ಆದ್ರೂ ನೀ ಇನ್ನಾದ್ರೂ ಪ್ರೀತಿ ಕಮ್ಮಾಗಿಲ್ಲ ನಿಂದ. ಇದು ಏನು ಬೇಡ ಹೇಳಾತೀನಿ. ನನ್ ಸೌಂದರ್ಯ ಎಲ್ಲ ಹಾಳಾಗೋಗೈತಿ. ನಿಮ್ಮ ಅತ್ತಿ ಮಗಳಿಗೆ ಮದ್ವೆ ಆಗಿ ಆರಾಮಾಗಿ ಇದ್ಬಿಡು.
ಆಗೋದಿಲ್ಲ ನನಗ ನಿನ್ನ ಬಿಟ್ಟಂತ್ರ ನಾ ಯಾರಿಗೂ ಆಗೋದಿಲ್ಲ. ನಾ ಸೌಂದರ್ಯ ಹಾಳಾಗ್ಲಿ, ಏನ್ ಬೇಕಾದ ಹಾಳಾಗ್ಲಿ, ನಾನ್ ನಿನ್ನ ಮದ್ವೆ ಆಗೋಣ.
ನಿನ್ ಹಾಲಿನಂತ ಗುಣ, ನಿನ್ನಂತ ಹುಡುಗ ಎಲ್ಲೂ ಸಿಗಲ್ಲ ಜಗತ್ತಾಗ ಯಾರಿಗೂ. Love you.
ಎರಡು ದೇಹದಲ್ಲಿ ಒಂದೇ ಜೀವದ ಬಳ್ಳಿ.
ಬಾಯ್, ಅಲ್ಲೇ ನಮ್ಮ ಮನೆಗೆ ಹೋಗಿ ಮದ್ವೆ ಆಗೋಣ ಬಾಯ್.
ಗೌಡ್ರ,
ಬಾರಪ್ಪ ಬಸವ.
ನಮಸ್ಕಾರ ರೀ.
ನಮಸ್ಕಾರ ಬಾಪ, ನಮಸ್ಕಾರ ಬಾ.
ಗೌಡ್ರ, ತೆಗದೊಂದು ಅಡ್ತಾರಾಗೈತ್ರಿ.
ಹಾಂ ಏನೋ
ಅವು ಇವು ಕಾಶ ಇಲ್ರಿ?
ಕಾಶೆ ಅಯ್ಯೋ ಶಿವರಾಯ್ ಮಗ.
ಹ್ಞೂ ರೀ. ಹಾಂ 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 ರೀ, ಅವನ ರೀ.
ಹಾಂ ಹಾಂ ಹಾಂ
ಅವಂದು ಒಂದು ನಂದು ನ್ಯಾಯ ಬಂದತ್ರಿ, ದೊಡ್ಡ ಪ್ರಮಾಣ ಐತ್ರಿ.
ಏನಾಗೈತೆ? ಹಾಂ
ಹಾಂ ರೀ, ಅದ್ರ ಬಗೆಹರಿಸಿರ ತಿಳ್ಕೊರಿ ನೀವು.
ಏನ
ಊರಾಗ ಯಾರಿಗೆ ಏನಿಲ್ಲ, ನಿಮಗೊಬ್ಬರಿಗೆ ಏನೈತೈತ್ರಿ.
ಹಿಂಗ ಏನು ಹೇಳ್ತ ಹೇಳ
ಹೌದು, ಅದ ರೀ. ಆ ಹುಡುಗಿ ರೀ,
ಯಾವ ಹುಡುಗಿ
ಆ ಹುಡುಗಿದು ನಾವೊಂದು ಏನೋ ಮಾಡಕ್ ಹೋಗಿ ಅದು ಆಯ್ತು ಕೂತತ್ರಿ. ನೀವು ಕಾಶ ಹೆಂಗೆ ಮಾಡತ್ತಾನಂದ್ರಿ, ಅದು ಅದು ಏನು ಹೇಳುದ ಬ್ಯಾಡ ಬಿಡ್ರಿ ಅದನ್ನ.
ಅದ? ಹಾಂ
ಒಟ್ಟು ಅದನ್ನ ಬಗ್ಗೆ ಅವ್ರ ಅಪ್ಪ ಗಂಟು ಬಿದ್ದಾನ್ರಿ ನನ್ನ ಜಗಳಕ್ಕೆ.
ದನಿನ ಬಿದ್ದತ್ಲ, ದನಿ ಯಾಕೆ ಬಿದ್ದತ್ತೆ?
ಅವ್ ಕಾಶ ಅಂತ ದಿನ ರಾತ್ರಿ ಅಂತ ಹೊಯ್ಕೊಳತ್ತನ್ರಿ.
ಹಾಂ
ಹೊಯ್ಕೊಂಡ್ ಹೊಯ್ಕೊಂಡ ದನಿ ಬಿದ್ದತ್ ನಂದ.
ಅಟ್ಟ ಹೊಯ್ಕೊಳಂಗ ಮಾಡ್ಯಾನವ.
ಹೊಯ್ಕೊಳ್ದಲ್ಲ ಏನೈತಿ, ಅವ್ನು ಹೊಯ್ಕೊಳಕ್ ಹಚ್ಚಾನು, ಅವ್ರ ಅಪ್ಪ ಎಣ್ಣೆ ತಂದು ಕೊಡ್ಲಾತಾನ.
ಹಾಂ
ದಿನ ಹೊಯ್ ಕುಟ್ಟುದಾಗಿದ್ ನನ್ನ ಹನಿ ಬರ.
ಹಾಂ
ಒಟ್ಟ ಅದನ್ನ ಇದು ಮಾಡಿಬಿಡ್ರಿ.
ಹಾಂ ಬಗೆಹರ್ಸನ ಅವ್ನು ಫೋನ್ ಹಚ್ಚಿ ಹೇಳ್ತಾನೆ ಶಿವರಾಗಿ, ಹಚ್ಚಿ ಕರೆಸ್ತಾನ ಅವ್ನು ಇಲ್ಲೇ ನಮ್ಮ ದಾಟಕ್ಕೆ ಕರ್ಸಿ
ಹಾಂ ರೀ. ಹಾಂ, ಕರ್ಸ್ಕೊಂಡ ಅವ ನೀನು ಕೂಡಿ ಮುಖಾಮುಖಿ ಮಾತಾಡ್ರಿ, ಮುಖಾಮುಖಿ.
ಮಾತಾಡ್ತಾನ.
ಹಾಂ ರೀ.
ಹ್ಞೂ
ಒಟ್ಟು ಏನ್ರ ಮಾಡಿದ ಒಂದು ಪ್ರಾಬ್ಲಮ್ ಬಗೆಹರಿಸ್ರಿ ನನಗೆ. ನನ್ನ ಮೇ ಮ್ಯಾಗ ಬಂದು ಕೂತತಿ ಈಗ.
ಬಗೆಹರ್ಸ್ತಾರ ನೋಡು.
ಹಿಂಗ್ರಿ ನಾ ನಡ್ರಿ ಹಂಗ್ರ.
ಕೇಳ್ತಾನ ಅವ್ನು ಶಿವರಾನ್. ನಡಿ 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 ಗಪ್ಪ. ಇವನ ಎಲ್ಲ ಇವನ್ ಲಪಡ ಎಲ್ಲ ಗೊತ್ತೈತಿ, ಇವ್ನು ಮಾಡ್ತಾನ ಗಪ್ಪ. ಹಲೋ ಶಿವರಾಯ, ಹೊಂಟ ಹೊಲ ಕಡೆ ಬಾ ಇಲ್ಲೇ. ಏ ಇಲ್ಲಿ ಕಟ್ಟಿ ಮ್ಯಾಗ ಕೂತ್ರ ಬಾ, ನಾವು ಹೊಲ ಕಟ್ಟಿ ಮ್ಯಾಗ ಇಲ್ಲೇ ಬಾ, ಹೊಂಟ ಹೊಸರ್ಲೆ ಕೆಲಸ ಐತಲ್ಲ ಬಾ.
ನಮಸ್ಕಾರ ಗೌಡ್ರ.
ಬಾರಪ್ಪ, ನಮಸ್ಕಾರ ಬಾ. ಏನು ಮಾಡತ್ತಿ ಹೊಲಾಗ?
ಏನಿಲ್ರಿ ಗೌಡ್ರ, ಅಲ್ಲಿ ಒಟ್ಟ ಮತ್ತೆ ಕುಡಿ ಅಂತೂ ಎಲ್ಲ ಹಂಪಾರ ನಮ್ಮ ಹುಡುಗ ಕಾಶ.
ಹಾಂ
ಏನಿದ್ರಿ ಅಲ್ಲೇ ಹೊಲ ಒಟ್ಟು ನೀರು ಬಿಡತ್ತೀನಿ.
ಹಾಂ
ಒಟ್ಟ ಕಿನಾಲು ನೀರು ಸ್ವಲ್ಪ ಕಮ್ಮಿ ಆತು, ಕಡೆಗೆ ಇನ್ನೊಂದು ಎರಡು ಮರಿ ಉಣಸು ಉಳ್ದದ್ರಿ ನೀರು.
ಹಿಂಗ ಕಾಶ ನೋಡಿ ಬಸ್ಸು ಆಟಾಡ್ತಾನಲ್ಲ,
ಹ್ಞೂ ರೀ. ಹಾಂ ಬಸೂರಿ.
ಬಸ್ಸು ಆಟಾಡ್ತಾನಲ್ಲ ಅವ ಗೊತ್ತದ ನಿಂಗೆ?
ಹಾಂ ಗೊತ್ತರಿ, ಅವನ ಎಲ್ಲ ಒಟ್ಟ ಹಿಡಿಸಿದ ನಮ್ಮ ಹುಡುಗರವ.
ಹಾಂ
ಎಲ್ಲ ನಮ್ಮ ಹುಡುಗರು ಕೆಡಿಸವನ ಅವನ ರೀ.
ಆ ಸುಳಿಮ ನಾನು ಅಂತಕ್ಕೆ ಬಂದಿದ್ದ ಬಗೆಹರ್ಸ್ರಿ ಅಂತೇಳಿ. ಒಟ್ಟ ಏನು ಮಾಡ್ಬೇಕು ಈಗ, ಅವ್ನ ಹಣ್ಣಿಗೆ ನಾಲ್ಕು ಒದ್ದು ಬಿಡವನ. ನಾ ಬಂದಿದ್ದು ನೋಡ್ಕೋತಾರ ಅವ್ನ ಹಿಂದವಲ್ಲಿ.
ಹಿಂಗ್ರಿ ನಾ ಅವಾಗ ಓದಿಲ್ಲ ಕೂತಿದ್ರಿ ಅವನ ಮೊನ್ನೆ.
ಹಾಂ ಹಾಂ ಹಾಂ
ಇನ್ನ ಸುಮ್ಮನೆ ಕೆಟ್ಟ ಸಂತ ತಗೋಬತ್ತೇಳಿ ಬಿಟ್ಟನ್ರಿ ಅವನ.
ಅವ ಹುಡುಗನ
ಮತ್ ನೀವು ಹಿಂಗಂದ್ರ ನಾ ಬಿಡುದ್ರ ಹಣ್ಣೆ ಯಾಕ್ರಿ?
ಒಟ್ಟು ಒಳಗಲ್ಲ ಅವನ ಹಚ್ಚಾನ. ಮಾನ್ಯ ಈಗ ಮಾತ್ರ ಹೇಳಿದ್ದೀನಿ, ತೆರೆ ತಗೊಳ್ಳಿಲ್ಲ.
ಮತ್ ನೀವೇ ಹೇಳಿರ ನಮಗ.
ಹಾಂ.
ಗೌಡ ಏನೋ ಆಡ್ತಾರ ಸುಳ್ ಮಗದಾನ ಮರ ಇವ. ನನಗೊಂದು ಹೇಳ್ಯಾನು, ಇಲ್ಲೊಂದು ಅವಂಗೊಂದು ಹೇಳತ್ತೇನ, ಒದ್ದ ಬಿಡಲಾತೇನ. ನಾ ಏನ್ರ ಮಾಡ್ಯಾರು ಬಿಡಿಸ್ರಿ ಗೌಡ್ರ ಅಂತ ನಾ ಹೇಳಿನಿ. ಯಪ್ಪೋ, ಹೊಯ್ಕೊಳ್ದಿಂದ ಉಳಿತಪ್ಪ.
ನೀವು ಹಿಂಗೆ ಹೇಳಿದ್ರೆ ನಾ ಬಿಡುದಿಲ್ಲ ಬಿಡ್ರಿ ಅವನ.
ಬಿಡಬೇಡ ಅವನ, ನಾಲ್ಕು ಲಗಾಸಿದ್ರ ಇಲ್ಲಿ ಮೆಟ್ಟಿಗೆ ಹತ್ಬೇಕವ.
ಮತ್ತ ಅವ್ನು ಕಂಪ್ಲೇಂಟ್ ಅದು ಮಾಡಿದ್ರೆ ಹೆಂಗ್ ಮಾಡುದ್ರಿ?
ಏ ಮರ, ಚಿಂತೆ ಮಾಡಬೇಡ ನೀನು, ನಾ ಎಲ್ಲ ಕೈಗೆ ಅಂಜಬೇಡ ಒಟ್ಟ.
ಹೌದ್ರಿ?
ಹಾಂ, ನಾಲ್ಕು ಲಗಾಸ್ ಬಿಡ.
ಏ ಬಿಡುದಿಲ್ರಿ ಅವತ್ತ ಅವನು ಇವತ್ತು ಸಿಕ್.
ಈಗ ನಾನ ಲಗಾಸಿದ್ರಂದಾಗ ನಾಲ್ಕು ಮಂದಿ ಕೆಟ್ಟದ್ ಮಾಡ್ತಾನವ, ನೀ ಲಗಾಸ, ನಾನು ನೋಡ್ಕೊತಾನ ಬಂದಿದ.
ಹಾಂ ರೀ, ಹಂಗೆ ಮಾಡಿದ್ರಿ ಹಂಗ್ರ?
ಹಾಂ,
ಹಂಗಾದ್ರೆ ನೀವು ಹಿಂದಿದ್ರೆ ನಾ ಬಿಡುದಿಲ್ರಿ ಅವನ.
ನಮ್ಮ ಊರು ಅಗಸಿ ಬಾಲ ದಾಟಿಸ್ಕೊಡ್ದು ನಿಂದ.
ಹೌದ್ರಿ?
ಹಾಂ,
ಅಬಾ ಯಪ್ಪೋ, ಗೌಡ ಆಡ್ತಾರೆ ಹಿಡ್ಸಂಗೆ ಕಾಣ್ತಾರೆ ಇದನ್ನು. ಓ ಸಂಡಾಸ ಬತ್ತು ಮರ ನನಗೆ. ಏನು ಹತ್ತಪ್ಪ ದಗದ ಸಂಡಾಸ ಬಂದಂಗೆ ಆತು. ಸಂಡಾಸ ಹೋಗ್ಕನಗಪ್ಪನ.
ಅವ ಯಾಕಡೆ ಹೋಗ್ಯಾನ್ರಿ ಈಗ?
ಇಲ್ಲೇ ಹಿಂಗ ಹೋಗ್ಯಾನು ತಗಾಕವ.
ಹೋಗ್ರಿ ಗೌಡ್ರ, ಒಟ್ಟ ಅವ್ನು ಬಿಡಂಗಿಲ್ರಿ ಈಗ ಇವತ್ತು ಅವನು.
ಹಾಂ, ನಡಿ ನಡಿ ನಡಿ, ಸಕಾಸ ನಡಿ.
ಏನ್ ಆಕತ್ತ ಅಲ್ಲಿ ಇವತ್ತು? ಹೆಂಗರು ಈಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಅಂದ್ರೆ ನಮ್ ಗೌಡ್ರದಾರು ಇಟ್ಟದ್ರೆ ಬಿಡುದಿಲ್ಲ ಅವನು. ಸಿಗ್ಲಿ ಮಗ ಅವ. ಮಗ ಇವ ಕಂಟಿ ಬರೀ ಕುತ್ತೆ ಮಾಡ್ತಾನ ಇಲ್ಲಿ. ಏ ಎದ್ದು ಬರ್ತೀನಿ ಈ ಕಡೆ. ಆ ನಿಂದ ಎಷ್ಟು ರೊಕ್ಕ ಆಗವ?
ಯಪ್ಪೋ ಯಾಕಂದ
ಅಲ್ಲಿ ಓಲೆ ಹುಡುಗರು ಕೆಡಿಸಾವ ನೀನ, ಹೌದಲ್ಲ? ಆ ನಿನ್ ತಲ್ಯಾಗ ಹೊಡೆದ ತಲೆ ಪಟ್ಟಿನ ಹುಚ್ಚಿದ್ರಿಲ್ಲ ಮತ್ತ.
ಯಾ ಎಲ್ರಿ
ಏ ಯಾಕೆ ಜಗಳ ಆಡತ್ತೀರೋ?
ನಮ್ಮ 100 ಕುರಿ
ಏ ಬಿಡು ಬಿಡ್ರ.
ನೀವು
100 ಮರಿ.
ಬಿಡ್ರಿ.
ಬಂದ್ರೆ ಭಾಳ
ಆ ಏ ಸುಮ್ ಸರಿ ನೀ.
ಯಾಕೆ? ಏ ಏ ಏ ಸುಮ್ ಸುಮ್ಮ.
ಏ ಸರಿ ಅವನು.
ಏ ಎದಕ್ ಜಗಳ ಆಡತ್ತಿರುವ?
ಏ ಬಿಡವನ.
ಏ ಗಪ್ ಗಪ್, ಎದಕ್ ಜಗಳ ಆಡತ್ತಿರುವ?
ಏನು ಮಾಡಿಲ್ಪ ಇವುಲ.
ಏ
ಏ ಬಿಡವನ ಒಟ್ಟ.
ಇಲ್ಲ ಬಾತನ ಇಲ್ಲ ಆಗಲೇ
ಗಪ್ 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 ಗಪ್, ಎದಕ್ ಜಗಳ ಆಡ್ತೀರಿ?
ನಮ್ಮ 100 ಕುರಿ 100 ಮರಿ, 100 ಕುರಿ 100 ಮರಿ ಕೊಟ್ಟ ಮಗಳ ಮುಂದಿನ ಕೆಲಸನ ಎಲ್ಲ ಮೇಯ್ಸವ್ ನೀನ.
ಒಬ್ಬನೇ ಬಿಟ್ಟ ಇವ. ಎಲ್ಲಿವ ಎಲ್ಲಿವ
ಏ ಏ ಗಪ್ರಿ ಗಪ್ರಿ.
ಏ ಮತ್ತೆ ಎಲ್ಲಿ ಹೋದ್ಯಾ? ಸರಿ ಸರಿ, ಮತ್ತೆ ಎಲ್ಲಿ ಹೋದ್ಯಾ?
ಏ ಎದಕ್ರೋ ಜಗಳ?
ಇಡಿಪ ನೀ ಅವನು ಗಚ್ಚಿ ಗಡಿ ನೀ ಅವನ.
ಆ ಒಬ್ಬನ ಒಬ್ಬನ ಯಾಕೆ ಬಿಡಾತ್ತೇವನ?
ಆ ಏ ಬಿಡ್ರಿ ಅವ್ನು ಹೊಕ್ಕಣ. ಏ ಅವ್ನು ಬಿಡ್ರಿ ಅವ್ನು ಹಾಕಣ.
ಏ ಗಪ್ ಗಪ್.
ಏ ಬಿಡೋ ಮರ,
ಏ ಗಪ್, ಅವ ಒಬ್ಬನ ಯಾಕೆ ಬಿಡಾತ್ತೇವನ?
ನೀ ಬಾಂಧೆ ತುಳ್ಕೊಂಡ್ ಅವನು.
ನಡಿ, ಸಾಕ್ ಶಾನೆ ದ್ವಾರ ಶಾನೆ.
ಇದೇ ನಮ್ಮ ಮಣಿ, ಇಲ್ಲೇ ಮಾಡ್ಕೊಂಡು ನಾವು ಮದ್ವಿ. ಇನ್ನು ಶಿರೀಷ, ಆ ಹಾರ ತಗೊಂಡ್ ಬರುವ ತಂಡ್ರೆ. ಹಾರ ತಗೊಂಡ್ ಬಂದ ಬಾ ಹೇಳ.
ಬನ್ನಿ
ಬಂಧುಗಳೇ,
ಬನ್ನಿ
ಬಂಧು ಬಾಂಧವರೇ,
ಬನ್ನಿ ಬನ್ನಿ ಸ್ನೇಹಿತರೇ,
ಬನ್ನಿ ನಮ್ಮಾತ್ಮೀಯರೇ.
ಮದುವೆಯ ಸಂಭ್ರಮ ತಂದ
ಮನೆ ದೇವರು ಪರಮೇಶ,
ಕರೆದೆವು ಈ ಹಾಡಿಂದ,
ನಿಮ್ಮ ಜೊತೆ ಸವಿಯೇ ಸಂತೋಷ.
ಕೂಡಿತು ಕೂಡಿತು ಕಂಕಣ ಭಾಗ್ಯ ನಮ್ಮಿ ಪ್ರೀತಿಯ ಪುತ್ರಿಗೆ.